Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಒಂದು ಸರ್ಪ್ರೈಸ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ನಮ್ಮ ತಂಗಿ ಮನೆಗೆ. ಬನ್ನಿ, ಅಲ್ಲಿ ಏನೇನು ಸರ್ಪ್ರೈಸ್ ಇದೆ, ಹೇಗಿದೆ ಅಂತ ನೋಡೋಣ. ಆಲ್ರೆಡಿ ನೋಡಿ ರೆಡಿಯಾಗಿ ನಿಂತಿದ್ದೀವಿ, ಹೋಗೋಣ ಅಂತ. ನೋಡೋಣ ಬನ್ನಿ.
ನನ್ನ ಮಗ, ನನ್ನ ಮಗಳು, ನಾನು ಮೂರು ಜನನೂ ಹೊರಟ್ವಿ ಫ್ರೆಂಡ್ಸ್. ಹೋಗ್ಬೇಕಾದ್ರೆ ಗಾಡೀಲಿ ಮೂರು ಜನನೂ ಹೋದ್ವಿ. ಏನು ಹತ್ರನೇ, ಒಂದು 5 ನಿಮಿಷ 10 ನಿಮಿಷ ಆಗುತ್ತೆ ಅಷ್ಟೇ. ಆಮೇಲೆ ಮತ್ತೆ ಏನಕ್ಕಪ್ಪ ಹೋಗ್ತಾಯಿದ್ದೀವಿ ಅಂದರೆ, ನನ್ನ ತಂಗಿದು ಆ್ಯನಿವರ್ಸರಿ ಇತ್ತು, ಮದುವೆ ಆದ ದಿನ ಇತ್ತು. ಅದಕ್ಕೆ ಕೇಕ್ ತಗೊಂಡೋಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ನಿಸ್ತು. ಮತ್ತು ಹೋದ ವರ್ಷ ನಮ್ಮ ಮನೇಲೇ ಕರೆದು ಮಾಡಿಸಿದ್ವಿ. ಈ ಸಲ ಏನು ಅವಳು ಏನು ಹೇಳಿಲ್ಲ, ಮರ್ತೇ ಹೋಗಿತ್ತು. ನನ್ನ ತಂಗಿ ಮಗ ಸ್ಟೇಟಸ್ಗೆ ಹಾಕಿದ್ನಲ್ಲ, ಆಗ ಗೊತ್ತಾಗಿ. ಆಲ್ರೆಡಿ ಅವಳು ಡ್ರೆಸ್ ತಗೊಬಂದಿದ್ಲು, ರೆಡಿಮೇಡ್ ಡ್ರೆಸ್ ಅವಳು ಹಾಕಲ್ಲ, ಆದರೆ ಎಲ್ಲೋ ಹೋಗಿ ತಗೊಬಂದಿದ್ರು. ಹಂಗಾಗಿ ಅವಳು ಕೇಳಿಲ್ಲ. ಯಾವುದೇ ಹಬ್ಬ ಆಗಲಿ ಏನೇ ಆಗಲಿ ಕೇಳ್ತಾ ಇರ್ತಾರೆ ಡ್ರೆಸ್ಸು ಹೊಲ್ಕೊಡು ಅಂತ, ಆದರೆ ಈ ಸಲ ಕೇಳಿಲ್ಲ. ಆಮೇಲೆ ಬಂದ್ವಿ, ಬಂದು ಹೋದ್ವಿ, ಯಾರೂ ಕಾಣಿಸ್ತಾ ಇಲ್ಲ ಒಳಗಡೆ, ಎಲ್ಲ ಒಳಗಡೆ ತೂರ್ಕೊಂಬಿಟ್ಟಿದ್ದಾರೆ. ಆಲ್ರೆಡಿ ಏನಾಗಿದೆ ಅಂದರೆ, ಅವರೇನೆ ಒಂದು ಕೇಕು ನಮ್ಮ ತಂಗಿ ಮಗ ತಂದಿದ್ದಾನೆ ಅಲ್ಲೇ ಸೆಲೆಬ್ರೇಷನ್ ಮಾಡೋಕ್ಕೆ. ಆಮೇಲೆ ಚಪಾತಿ, ಆಮೇಲೆ ಪಾಯಸ ಮಾಡಿದ್ಲು, ಗಸಗಸೆ ಪಾಯಸ, ಚಪಾತಿ, ಆಮೇಲೆ ಹೀರೆಕಾಯಿ ಪಲ್ಯ ಮಾಡಿಬಿಟ್ಟು ನನ್ನ ತಂಗಿ ಮಗಳು ಚಪಾತಿ ಸುಡ್ತಾ ಇದ್ದಾಳೆ ನೋಡಿ. ನಾನು ಹೋದಾಗ ರೆಡಿ ಆಗ್ತಾಯಿದ್ಲು, ಆಮೇಲೆ ರೆಡಿ ಆಗಿಬಿಟ್ಟು ಚಪಾತಿ ಸುಡ್ತಾಯಿದ್ಲು. ಅವ್ರ ಅಮ್ಮ ರೆಡಿ ಆಗಕ್ಕೆ ಹೋಗಿದ್ರು, ಅಂದರೆ ನನ್ನ ತಂಗಿ. ಆಮೇಲೆ ಹೋದ್ವಿ, ಒಳಗಡೆನೇ ಇದ್ದರು ಎಲ್ಲರೂ. ಆಮೇಲೆಲ್ಲ ನೋಡಿದ್ರೆ ಅಂದರೆ ಅವರೇ ಸಿಂಪಲಾಗಿ ಮಾಡ್ಕೊಳಕ್ಕೆ ರೆಡಿ ಇದ್ದರು. ಆಮೇಲೆ ಹೋಗ್ಲಿ ಅಂದ್ಬಿಟ್ಟು ನಾವು ಒಂದು ಕೇಕ್ ತಗೊಂಡು ಹೋದ್ವಿ. ಅದು ಸಿಕ್ಕಲೇ ಇಲ್ಲ ಅಲ್ಲಿ ಹೋಗ್ತಾ. ಆಮೇಲೆ ಬೇರೆ ಕಡೆ ಎಲ್ಲೋ ಬೇಕ್ರಿ ಹುಡಿಕೊಂಡು ಹೋಗಿ ತಗೊಂಡು ಆಮೇಲೆ ತಗೊಂಡು ಹೋದ್ವಿ. ಆಮೇಲೆ ಅವರು ಆಲ್ರೆಡಿ ತಂದ್ಬಿಟ್ಟಿದ್ರು. ಆಮೇಲೆ ಅವ್ರ ಅತ್ತೆ ಮಾವ ಸಪ್ರೇಟಾಗಿದ್ದಾರೆ ಬೇರೆ ಕಡೆ, ಆದರೂ ಬಂದಿದ್ದರು. ಆಮೇಲೆ ಎಲ್ಲ ತೆಗೆದು ಇಡ್ತಾ ಇದ್ದಾಳೆ ನಮ್ಮ ತಂಗಿ ಮಗಳೆಲ್ಲ. ಇದರಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದರು ಕೇಕು, ಆಮೇಲೆ ಐಸ್ ಕ್ರೀಮ್ ತಗೊಬಂದಿದ್ವಿ, ಅದು ಎಲ್ಲನೂ ಅದನ್ನು ತೆಗ್ದಿಟ್ಲು. ಆಮೇಲೆ ಈ ಕಡೆ ಇನ್ನೊಂದು ಚೇರ್ ಹಾಕ್ರಪ್ಪ, ಇನ್ನೊಂದು ಇಡಬೇಕಲ್ಲ ಅಂತ ಹೇಳ್ತಾಯಿದ್ರು. ಆಮೇಲೆ ಅದು ಯಾವುದೋ ಒಂದು ತಗೊಬಂದು ಇಟ್ಬಿಟ್ಟು ಅವಾಗ ಇನ್ನೊಂದು ನಾವು ತಂದಿದ್ವಲ್ಲ ಕೇಕು, ಅದನ್ನು ತಗೊಬಂದು ಇಡ್ತಾಯಿದ್ರು. ಅಂದರೆ ಹೋದ ಸಲ ನಮ್ಮನೇಲೇ ಕರೆದ್ಬಿಟ್ಟು ಮಾಡಿಸಿದ್ದು. ಈ ಸಲ ಅಲ್ಲಿಗೆ ಹೋಗೋಣ, ಕರೆಯೋದೇನು ಬೇಡ ಅಂದರೆ ನಾವು ಏನಷ್ಟು ನನ್ನ ಮಗಳು ಡ್ಯೂಟಿಗೆ ಹೋಗೋದ್ರಿಂದ ನನಗೂ ಕೆಲಸ ಇರೋದ್ರಿಂದ ಬೇಡ ಅನ್ನಿಸ್ತು. ಹಂಗಾಗಿ ಅಲ್ಲೇ ಹೋಗೋಣ ಒಂಥರ ಸರ್ಪ್ರೈಸ್ ಆಗಿರುತ್ತೆ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಇನ್ನೇನು ಮಾಡೋದು, ಹೋಗೋಷ್ಟ್ರಲ್ಲಿ ಆಲ್ರೆಡಿ ಅವನು ನಮ್ಮ ತಂಗಿ ಮಗನೂ ಏನೋ ಕೇಕ್ ತಂದು ಆಲ್ರೆಡಿ ಇಟ್ಟಿದ್ದರು. ಆಮೇಲೆ ನಾವು ಒಂದು ಚಿಕ್ಕದು ತಗೊಂಡು ಹೋದ್ವಿ ಸೆಲೆಬ್ರೇಷನ್ ಮಾಡೋಕ್ಕೆ, ಒಂಥರ ಖುಷಿ ಆಗುತ್ತಲ್ವ ಏನೋ ಒಂದು ಅಂದ್ಬಿಟ್ಟು ಹೋದ್ವಿ. ಅವಳು ತೆಗಿತಾ ಇದ್ದಾಳೆ ನೋಡಿ, ನಾವು ತಂದಿರೋದು ಅದು ಚಿಕ್ಕದು, ಇನ್ನೊಂದು ನಮ್ಮ ತಂಗಿ ಮಗ ತಂದಿರೋದು. ಅದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಹೇಳಿದೆ, ತೆಗಿಯೋಗಿ ಹೋಗಿ ಹಾಗೆ ನಿಂತಿದ್ಯಲ್ಲ ಅಂದೆ.
ಆಮೇಲೆ ಬಂದು ಅವಳು ಅದು ಈ ಕಡೆದು ಅವ್ರು ತಂದಿರೋದನ್ನ ತೆಗೆದ್ಲು. ತೆಗೆದ್ಬಿಟ್ಟು ಆಮೇಲೆ ನಮ್ಮದು ಸ್ವಲ್ಪ ಚಿಕ್ಕದಾಗಿತ್ತು, ಅಯ್ಯೋ ಸಾಕು ಸೆಲೆಬ್ರೇಷನ್ ಮಾಡೋಕ್ಕೆ ಏನು ದೊಡ್ಡದಾಗಿ ತರಬೇಕಾ ಅಂದ್ಬಿಟ್ಟು ಚಿಕ್ಕದಾಗಿರುತ್ತೆ ತಗೊಬಂದ್ವಿ. ಆಮೇಲೆ ನೋಡಿದ್ರೆ ಆಲ್ರೆಡಿ ಇವರು ತಂದಿದ್ದರು. ನಮ್ಗೆ ಗೊತ್ತಿತ್ತು ಒಟ್ಟು ನಮ್ಮ ತಂಗಿ ಮಗ ತರ್ತಾನೆ ಅಂತ. ಅಂದರೆ ನಮಗೇನು ಅವರು ಬಾ ಅಂತ ಹೇಳಿರಲಿಲ್ಲ, ನಾವು ಸರ್ಪ್ರೈಸ್ ಕೊಡೋಣ ಅಂತ ಹೋದರೆ ಅವ್ರು ಆಲ್ರೆಡಿ ತಗೊಬಂದು ಸೆಲೆಬ್ರೇಷನ್ ಮಾಡೋಕ್ಕೆ ರೆಡಿ ಆಗಿಬಿಟ್ಟಿದ್ರು. ಆಮೇಲೆ ಹೋಗ್ಲಿ ಇನ್ನೇನು ಮಾಡೋದು, ಹೋಗಿ ಆಮೇಲೆ ಅವಳು ರೆಡಿಯಾಗಿ ಬಂದಳು ನಮ್ಮ ತಂಗಿ. ಕೇಕ್ ನೋಡಿ ಅವನು ಸೂಪರಾಗಿ ತಗೊಬಂದಿದ್ದಾನೆ, ಹಾರ್ಟ್ ಕೇಕ್. ಅವನ್ದು ಅದು ವೀಡಿಯೋ ಸರಿಯಾಗಿ ಮಾಡೇ ಇಲ್ಲ, ಸರಿಯಾಗಿ ಆಗಿಲ್ಲ ನೋಡಿ. ಇದು ನಮ್ಮ ತಂಗಿ ಮಗ ತಂದಿರೋದು, ಆ ಕಡೆದು ನಾವು ತಂದಿರೋದು ಚಿಕ್ಕದು ವೈಟ್ದು. ಹಾರ್ಟ್ ಥರ ಹಾಕ್ಸಿದ್ದಾನೆ, ಚೆನ್ನಾಗಿ ಹಾಕ್ಸಿದ್ದಾನೆ. ಹೆಸ್ರು ಹಾಕ್ಸಿರಲ್ಲೋ ಅಂತ ಅವ್ರ ಅಪ್ಪ ಅಂತಿದ್ರು. ಅದು ಕಡ್ಡಿಲೇನೋ ಆಯ್ತಲ್ಲ ಹ್ಯಾಪಿ ಆ್ಯನಿವರ್ಸರಿ ಅಂತ ಸಿಗಿಸ್ಬಿಟ್ಟಿದ್ದಾರೆ, ಅದಕ್ಕೆ ಅದೇ ಹಾಕಿದಾರಲ್ಲ ಅದು, ಅದಾದರೂ ಒಂದು ಹೆಸ್ರು ಹಾಕೋದು ಬೇಡವಾ ಅಂತ ಅವ್ರ ಅಪ್ಪ ಅಂತಾಯಿದ್ರು. ಹಾಕ್ಸಿಲ್ಲ, ಚೆನ್ನಾಗಿ ಮಾಡಿಸಿದ್ದಾನೆ ನೋಡಿ ನಮ್ಮ ತಂಗಿ ಮಗ. ಈ ಥರದ್ರಲ್ಲೆಲ್ಲ ನಮಗೂ ಎಲ್ಲ ಸರ್ಪ್ರೈಸ್ ಕೊಡ್ತಾ ಇರ್ತಾನೆ ಬರ್ತಡೇಗಳಿಗೆಲ್ಲ. ಈಗ ಸ್ವಲ್ಪ ಕೆಲಸಕ್ಕೆಲ್ಲ ಹೋಗ್ತಾನೆ, ರಜೆ ಇತ್ತು ಅಂದ್ಬಿಟ್ಟು ಹೋಗಿದ್ದ, ಓದ್ತಾ ಇದ್ದಾನೆ. ಆದರೆ ರಜೆ ಇದ್ದಾಗೆಲ್ಲ ಕೆಲ್ಸಕ್ಕೆ ಹೋಗ್ತಾನೆ. ಹಂಗಾಗಿ ಸೆಲೆಬ್ರೇಷನ್ ಚೆನ್ನಾಗಿ ಮಾಡ್ತಾನೆ. ಸರ್ಪ್ರೈಸಾಗಿ ಕೇಕ್ಗಳೆಲ್ಲ ತಂದು, ಹೇಳೋದೇ ಇಲ್ಲ, ಸರ್ಪ್ರೈಸಾಗಿ ತಗೊಬರ್ತಾನೆ. ಆಮೇಲೆ ನೋಡಿ ಅದು ಕಟ್ ಮಾಡೋಕ್ಕೆ ಹೇಳ್ತಾಯಿದ್ರು. ಆಮೇಲೆ ಎರಡನ್ನೂ ಎರಡು ಕಡೆಗೆ ಒಂದೊಂದು ಇಟ್ಬಿಟ್ಟು ಹಚ್ಚಿದ್ರು. ಆಮೇಲೆ ನಾನು ಫೋನ್ ಹಿಡ್ಕೊಂಡಿದ್ದೆ, ಕೈ ಇದು ಮಾಡೋಕ್ಕೆ ಆಗಲಿಲ್ಲ, ಮಾಡೋರು ಮಾಡಿದ್ರು. ಆಮೇಲೆ ಹಾಗೆ ಸೆಲೆಬ್ರೇಷನ್ ಮಾಡಿ ಚೆನ್ನಾಗಿ ಆಯಿತು, ಒಟ್ನಲ್ಲಿ ಸೂಪರಾಗಿ ಆಯಿತು. ಆಮೇಲೆ ನಾವು ಹೋಗಿದ್ವಿ ಅಂದ್ಬಿಟ್ಟು ಮಸಾಲೆ ಪುರಿ ತಗೊಬಂದಿದ್ರು. ಮತ್ತು ಅವಳು ಚಪಾತಿ ಹೀರೆಕಾಯಿ ಪಲ್ಯ ಎಲ್ಲ ಮಾಡಿದ್ಲು, ಪಾಯಸ ಮಾಡಿ. ಆಮೇಲೆ ನಾವು ಹೋದ್ವಿ ಅಂದ್ಬಿಟ್ಟು ಹೋಗಿ ತಗೊಬಂದಿದ್ರು. ನೋಡಿ ಇಬ್ಬರು ಸೇರಿ ಕಟ್ ಮಾಡ್ತಾಯಿದ್ದಾರೆ. ಹ್ಯಾಪಿ ಆ್ಯನಿವರ್ಸರಿ. ತುಂಬ ಒಂಥರ ಖುಷಿ ಆಗುತ್ತೆ. ಅಂದರೆ ಮೊದಲೆಲ್ಲ ಏನೂ ಮಾಡ್ತಿರಲಿಲ್ಲ, ಏನು ಅಂದರೆ ಒಂದು ಕೇಕ್ ತಿನ್ನೋಕೆ ಇದೊಂದು ನೆಪ ಅಷ್ಟೇ. ಸುಮ್ಮನೆ ತಗೊಬಂದು ತಿನ್ನೋ ಬದಲು ಈ ಥರ ಒಂದು ಸೆಲೆಬ್ರೇಷನಲ್ಲಿ ಎಲ್ಲ ಖುಷಿಯಾಗಿ ತಿನ್ನೋದು ಒಂದು ಖುಷಿ ಅಷ್ಟೇ, ಇನ್ನೇನು ಇಲ್ಲ. ನೀನು ತಿನ್ನಿಸು ನೀನು ತಿನ್ನಿಸು ಅಂತ ಇದ್ದರು. ಅದಕ್ಕೆ ಇಬ್ಬರು ತಿನ್ನಿಸಿ ಅಂತ ಹೇಳ್ತಾಯಿದ್ರು ಅವ್ರ ಅತ್ತೆ ಮಾವ ಎಲ್ಲ. ನೀನು ತಿನ್ನಿಸು, ಅವರು ನೀನು ತಿನ್ನಿಸ್ಲಿ ಅಂತ. ಫಸ್ಟ್ ಅವ್ರು ತಿನ್ನಿಸಿದ್ರು, ಆಮೇಲೆ ಅವಳು ಅವ್ರಿಗೆ ತಿನ್ನಿಸಿದ್ಲು. ಆಮೇಲೆ ಮತ್ತೆ ಅವ್ರ ಮಕ್ಕಳು, ಆಮೇಲೆ ನನ್ನ ಮಕ್ಕಳು, ನನ್ನ ಮಗ ನನ್ನ ಮಗಳೂ ಹೋಗಿ ತಿನ್ನಿಸಿದ್ರು. ಆಮೇಲೆ ನಾನು ಹೋಗಿ ತಿನ್ನಿಸ್ದೆ. ಆಮೇಲೆ ಅವ್ರು ನಮಗೆ ತಿನ್ನಿಸಿದ್ರು. ಹಿಂಗೆ ಒಂದಷ್ಟೊತ್ತು ಸೆಲೆಬ್ರೇಷನ್ ಆಯಿತು, ಚೆನ್ನಾಗಾಯಿತು ಒಟ್ಟಿನಲ್ಲಿ. ತುಂಬ ಒಂಥರ ಖುಷಿ ಆಗುತ್ತೆ, ಯಾಕೆಂದರೆ ಈ ಥರ ಸೆಲೆಬ್ರೇಷನ್ಗಳು ಮಾಡೋದೇ ಅಪರೂಪ. ಮೊದಲೆಲ್ಲ ನಾವು ಮಾಡ್ತಾಯಿರಲಿಲ್ಲ, ಈಗೆಲ್ಲ ಏನು ಅಂದರೆ ಬೇಜಾರಾಗಬಾರ್ದು, ಇವಾಗೆಲ್ಲ ಮಾಡ್ತಾಯಿರ್ತಾರಲ್ವ, ಹಾಗಾಗಿ ಮಕ್ಳಿಗೂ ಒಂಥರ ಖುಷಿ ಆಗುತ್ತೆ ಒಂದು. ಆಮೇಲೆ ಕೇಕ್ ತಿನ್ನೋಕೆ ಒಂದು ನೆಪ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ, ಮಾಮೂಲಿಯಾಗಿರುತ್ತಲ್ಲ ಹಂಗನ್ಬಿಟ್ಟು ಅವನು ಇಬ್ರಿಗೂ ತಿನ್ಸೋಕ್ಕೆ ಎರಡು ಕೈಲೂ ಕೇಕ್ ತಗೊಂಡ, ಒಂದೇ ಸಲ ಇಟ್ಕೊಂಡು ಇಬ್ರಿಗೂ ತಿನ್ನಿಸ್ತಾ ಇದ್ದಾನೆ ನೋಡಿ ಅವ್ರ ಮಗ.
ಅದು ಇದು ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ಸರಿಯಾಗಿ ಬಂದಿಲ್ಲ ಫೋಟೋ. ನೋಡಿ, ಒಂಥರ ಬ್ಲರ್ ಬ್ಲರ್ ಥರ ಆಗ್ಬಿಟ್ಟಿದೆ, ನೀಟಾಗಿ ಬಂದಿಲ್ಲ ಫೋಟೋ. ಒಂದು ನನ್ನ ಫೋನು ಚೆನ್ನಾಗಿಲ್ಲ, ಹಂಗಾಗಿ ನೋಡಿ ಸ್ವಲ್ಪ ಕ್ಲಾರಿಟಿ ಬಂದಿಲ್ಲ, ಒಂಥರ ಮುಖನೇ ಕಾಣಿಸ್ತಾ ಇಲ್ಲ, ನಾನು ನೋಡೇ ಇಲ್ಲ ಅದು. ಆಮೇಲೆ ಅವ್ಳ ಮಗಳು ತಿನ್ನಿಸ್ತಾ ಇದ್ದಾಳೆ, ಮೆತ್ತು ಬಿಡು ಅಂತ ಹೇಳ್ತಿದ್ದಾರೆ ಅವ್ರ ಅಪ್ಪ. ನಾನಂತೂ ಒಂಚೂರು ಮೆತ್ತದೆ ಅವಳಿಗೆ ಹಂಗೂ ನಾನು ತಿನ್ನಿಸ್ಬೇಕಾದ್ರೆ. ಆಮೇಲೆ ನನ್ನ ಮಗ ನನ್ನ ಮಗಳು ಇಬ್ಬರೂ ಆವಾಗ ಹೇಳಿದ್ರು, ನನಗೆ ನೀನು ತಿನ್ನಿಸು, ನೀವು ನಿಮ್ಮ ಅಕ್ಕ ನಿಮ್ಮ ಚಿಕ್ಕಮ್ಮಂಗೆ ತಿನ್ನಿಸ್ಲಿ ಅಂತ ಹೇಳ್ತಾಯಿದ್ರು ಅವ್ರು ನಮ್ಮ ತಂಗಿಯವ್ರ ಯಜಮಾನ್ರು. ಆಮೇಲೆ ಇಬ್ಬರು ಅವರು ತಿನ್ನಿಸಿದ್ರು. ಆಮೇಲೆ ಈ ಥರ ಎಲ್ಲ ಸೆಲೆಬ್ರೇಷನ್ ಆಯಿತು, ತುಂಬ ಚೆನ್ನಾಗಿತ್ತು. ಈ ಥರ ಒಟ್ಟು ಸಣ್ಣ ಪುಟ್ಟ ಈ ಥರ ಸೆಲೆಬ್ರೇಷನ್ಗಳು ಮಾಡ್ತಾಯಿರ್ತೀವಿ. ನನ್ನ ತಂಗಿ, ನನ್ನ ಮಗಳು ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ನನ್ನ ಬರ್ತಡೇಲಿ. ನಾವಂತೂ ಆ್ಯನಿವರ್ಸರಿ ಮಾಡ್ಕೊಂಡಿಲ್ಲ, ಬರ್ತಡೇ ಮಾಡಿದ್ಲು. ಬರ್ತಡೇ ಕೇಕೆಲ್ಲ ತಗೊಬಂದು 12 ಗಂಟೆಲೆಲ್ಲ ಕಟ್ ಮಾಡಿಸಿ ಒಂಥರ ಖುಷಿ ಆಗುತ್ತೆ ಅವಳು ಮಾಡೋದು. ಆಮೇಲೆ ಮದರ್ಸ್ ಡೇ ದಿನ ಎಲ್ಲ ಒಟ್ಟಿನಲ್ಲಿ ಈಗೆಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ವ, ಅವ್ರಿಗೂ ಮಾಡಬೇಕು ಅಂತ ಖುಷಿ ಆಗುತ್ತೆ. ಏನು ಕೇಕೆಲ್ಲ ಒಂದು 250 300 ರೂಪಾಯಿ, ಒಂದು 500 ರೂಪಾಯಿ ಅಂದ್ಕೊಳ್ಳಿ, ಮಾಡಬೇಕು ಅಂತ ಖುಷಿ ಆಗುತ್ತೆ. ಹಾಗೆಲ್ಲ ಸೆಲೆಬ್ರೇಷನ್ನು ಚೆನ್ನಾಗಾಯಿತು ಒಟ್ಟಿನಲ್ಲಿ. ನನಗೂ ತುಂಬ ಖುಷಿ ಆಯಿತು ಹೋಗಿ ಕೇಕ್ ಕಟ್ ಮಾಡಿಸಿ ಬಂದಿದ್ದು. ಆಮೇಲೆ ಟೈಮ್ ಹಂಗೂ 10 ಗಂಟೆ ಆಗೋಗಿತ್ತು ಅಲ್ಲೇ. ನನ್ನ ಮಗಳಂತೂ ಅಮ್ಮ ಲೇಟಾಯಿತು ಲೇಟಾಯಿತು, ಅಯ್ಯೋ ಗಾಡಿ ಇದೆಯಲ್ಲ ಬಿಡು ಹೋದರೆ ಆಯಿತು ಅಂತ ನಾನು ಅಂದೆ. ನೋಡಿ ತಿನ್ನಿಸ್ತಾ ಇದ್ದಾಳೆ ಇಬ್ರಿಗೂ, ನಮ್ಮ ತಂಗಿ ಇಬ್ರಿಗೂ ತಿನ್ನಿಸ್ತಿದ್ದಾಳೆ. ಆಮೇಲೆ ಮಸಾಲೆ ಪುರಿ ತಂದಿದ್ರಲ್ವಾ, ಅದು ನಮ್ಮ ತಂಗಿ ಮಗ, ನಾನು ತಿನ್ಸೋಕೆ ಹೋದೆ, ಬಾ ತಿನ್ನಿಸ್ ಬಾ ಅಂತಂದರು. ನಮ್ಮ ತಂಗಿಯವ್ರ ಯಜಮಾನ್ರಿಗೂ ತಿನ್ನಿಸ್ದೆ, ಬೇಡ ಬೇಡ ಅಂತ ಇದ್ರು. ನಾನು ತಿನ್ನಿಸ್ದೆ ಅವ್ರಿಗೂ. ಏನು ಅದ್ರಲ್ಲಿ ಏನಿರುತ್ತಲ್ವ, ಅವ್ರು ಬೇಡ ಅಂತ ನಾಚ್ಕೋತಾ ಇದ್ರು, ತಿನ್ನಿಸ್ಬೇಡ ಬೇಡ ಬಿಡಿ ಅವ್ರಿಗೆ ತಿನ್ನಿಸಿ ಅಂತ ಇದ್ರು. ಒಂದು ಸ್ವಲ್ಪ ಹಂಗೇನೆ ಅವರು ಬೇಡ ಬಿಡಕ್ಕ ಅಂತ ಇದ್ರು. ಅಯ್ಯೋ ಇರಲಿ ತಗೊಳ್ಳಿ ಅಂತ ಅವ್ರಿಗೂ ತಿನ್ನಿಸ್ದೆ, ನಮ್ಮ ತಂಗಿಗೂ ತಿನ್ನಿಸ್ದೆ. ಆಮೇಲೆ ಅವಳು ನನಗೆ ತಿನ್ನಿಸಿದ್ಲು ನಮ್ಮ ತಂಗಿ. ಈ ಥರ ಒಂದು ಸೆಲೆಬ್ರೇಷನ್ ಒಂಥರ ಖುಷಿ ಆಗೋಯ್ತು. ನಾನು ಒಂಚೂರು ಹಾಗೆ ಮೆತ್ತಿದೆ ಕೇಕ್, ನಾನು ಜಾಸ್ತಿ ಮೆತ್ತಿಲ್ಲ, ಸ್ವಲ್ಪ ಮುಖನೇ ಚೆನ್ನಾಗಿ ಬಂದಿಲ್ಲ, ಒಂಥರ ಬ್ಲರ್ ಬ್ಲರ್ ಬಂದ್ಬಿಟ್ಟಿದೆ, ನೀಟಾಗಿ ಬಂದಿಲ್ಲ ಮುಖ. ಯಾರೂ ನೀಟಾಗಿ ತೆಗ್ದೇ ಇಲ್ಲ ವೀಡಿಯೋನ. ನಾನು ಬಂದಾಗ ನನ್ನ ತಂಗಿ ಮಗ ತೆಗ್ದಿದ್ದು ನೋಡಿ, ನೀಟಾಗೇ ಬಂದಿಲ್ಲ, ಮುಖನೇ ಕಾಣಿಸ್ತಾ ಇಲ್ಲ, ಒಂಥರ ಬ್ಲರ್ ಬ್ಲರಾಗೇ ತೆಗ್ದಿದ್ದಾನೆ ನೋಡಿ, ನೀಟಾಗಿ ತೆಗ್ದೇ ಇಲ್ಲ. ನೋಡಿ ಅರ್ಧಂಬರ್ಧ ಮಾಡಿದ್ದಾನೆ, ಮುಖನೇ ಕಾಣಿಸ್ತಾ ಇಲ್ಲ. ಹೀಗೆ ಎಲ್ಲ ಸೆಲೆಬ್ರೇಷನ್ ಆಯಿತು, ತುಂಬ ಚೆನ್ನಾಗಾಯಿತು ಒಟ್ಟಿನಲ್ಲಿ ಸೆಲೆಬ್ರೇಷನ್. ಮತ್ತು ಅವನಿಗೆ ನೀನೋಗಿ ತಿನ್ನಿಸೋ ನೀನು ತಿನ್ನಿಸೋ ಅಂತೇಳಿ ಅವನಿಗೆ ನಿನಗೆ ತಿನ್ನಿಸಿಲ್ಲ ಬಾಯಿಲಿ ಬಾಯಿಲಿ ಅಂತ ಅವನಿಗೂ ತಿನ್ನಿಸಿದ್ರು. ಒಟ್ನಲ್ಲಿ ತುಂಬ ಚೆನ್ನಾಗಾಯಿತು ಸೆಲೆಬ್ರೇಷನು. ಆಮೇಲೆ ತಿನ್ನಿಸ್ಬಿಟ್ಟು ಆಮೇಲೆ ಅವ್ರ ಅತ್ತೆ ಮಾವನ ಬಾ ಬಾ ಅಂದರು.
ಅವರು ಬೇಡ, ನೀವೇ ಮಾಡ್ಕೊಳ್ಳಿ ನೀವೇ ಮಾಡ್ಕೊಳ್ಳಿ ಅಂತ ಇದ್ದರು. ಇಲ್ಲ ಬನ್ನಿ, ಬಂದಮೇಲೆ ಅವ್ರಿಗೂ ಒಂದೊಂದು ಫೋಟೋ ಇದ್ದರೆ ಚೆಂದ ಅಲ್ವಾ ಅಂದ್ಬಿಟ್ಟು ಅವರು ಕರಿತಾಯಿದ್ರೆ, ಏ ಬೇಡ ನೀವು ಮಾಡ್ರಪ್ಪ ಮಾಡಿರಿ ಅಂತಿದ್ರು. ಆಮೇಲೆ ಇಲ್ಲ ಕರೆದ್ಬಿಟ್ಟು ಅವ್ರ ಅತ್ತೆ ಮಾವ ಎಲ್ಲ ಬಂದು ಅವ್ರಿಗೂ ತಿನ್ನಿಸಿ ಕೇಕ್ನ ಹಿಂಗೆಲ್ಲ ಸೆಲೆಬ್ರೇಷನ್ ಆಯಿತು. ಆದಮೇಲೆ ಮಸಾಲೆ ಪುರಿ ಎಲ್ಲ ತೊಗೊಬಂದಿದ್ರು. ಅದನ್ನೆಲ್ಲ ನನ್ನ ತಂಗಿ ಮಗನೇ ಮಿಕ್ಸ್ ಮಾಡೋದು. ಅದು ಪಾರ್ಸೆಲ್ ತೊಗೊಬಂದಿದ್ರು. ಅದೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡಿ, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಿ ಎಲ್ರಿಗೂ ಹಾಕಿ ಹಾಕಿ ಕೊಟ್ಟ. ಆಮೇಲೆ ಮಸಾಲೆ ಪುರಿ ತಿಂದ್ಕೊಂಡು ಆಮೇಲೆ ಅವರು ಅದು ಹೇಳಿದ್ನಲ್ಲ, ಅವಳು ಗಿಫ್ಟ್ ಕೊಡ್ತಾ ಇರೋದು. ನನ್ನ ತಂಗಿ ಮಗಳು ಏನೋ ಗಿಫ್ಟ್ ತೊಗೊಬಂದಿದ್ಲು. ನಾವು ಏನು ಏನು ಅಂತ ಕ್ಯೂರಿಯಾಸಿಟಿಯಿಂದ ನೋಡಿದ್ದೇ ನೋಡಿದ್ದು ನೋಡಿದ್ದೇ ನೋಡಿ ಅವ್ರ ಅಮ್ಮನಿಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅಷ್ಟು ನನ್ನ ಮಗಳು ಅಷ್ಟು ಸರ್ಪ್ರೈಸಾಗಿ ತೊಗೊಬಂದವಳಲ್ಲ ಅಂತ. ಅದು ನೋಡಿದ್ರೆ ಒಂದು ಗೊಂಬೆ, ಅಂದರೆ ಕಪಲ್ಸ್ ಗೊಂಬೆ ಆರ್ಟ್ ಇದೆ. ಆರ್ಟಲ್ಲಿ ಇಬ್ಬರು ಇರುವಂಥ ಗೊಂಬೆ ಚೆನ್ನಾಗಿದೆ. ಅದನ್ನ ನೋಡಿಬಿಟ್ಟು ಅವಳ ಮಗಳು, ನನ್ನ ತಂಗಿಗಂತೂ ತುಂಬ ಖುಷಿಯಾಗೋಯ್ತು. ನನ್ನ ಮಗಳು ಅದು ಯಾವ ಮಾಯದಲ್ಲಿ ತಗೊಬಂದು ಒಂದು ಸರ್ಪ್ರೈಸ್ ಗಿಫ್ಟ್ ತಗೊಬಂದಿದ್ದಾಳಲ್ಲ ಅಂದ್ಬಿಟ್ಟಿದ್ದೆ. ಚೆಕ್ ಮಾಡ್ತಾಯಿದ್ದಾರೆ, ಏನು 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 ತಂದಿರ್ಬೋದು ಅಂತ. ಇಬ್ರಿಗೂ ಕ್ಯೂರಿಯಾಸಿಟಿ, ನನ್ನ ತಂಗಿಗೂ ನನ್ನ ತಂಗಿಯವ್ರ ಯಜಮಾನ್ರಿಗೂ ತುಂಬ ಕ್ಯೂರಿಯಾಸಿಟಿಯಿಂದ ಚೆಕ್ ಮಾಡಿ ನೋಡಿದ್ರೆ ಅದು ಒಂದು ಕಪಲ್ಸ್ದು ಗೊಂಬೆ ತುಂಬ ಚೆನ್ನಾಗಿದೆ. ಅದು ಸೆಲೆಕ್ಟ್ ಮಾಡಿ ತಂದಿದ್ದಾಳಲ್ಲ, ಅದೇ ಒಂದು ಖುಷಿ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಅದು ನೋಡಿ ನನಗೂ ಖುಷಿ ಆಯಿತು. ಅಷ್ಟು ತಲೆ ಓಡಿಸಿ ಹೋಗಿ ತಗೊಬಂದು ಪ್ಯಾಕ್ ಮಾಡಿಸ್ಕೊಬಂದು ಇಟ್ಟಿದ್ದಾಳಲ್ಲ. ಆಮೇಲೆ ಚೆಕ್ ಮಾಡಿಬಿಟ್ಟು ಆಮೇಲೆ ಇದು ಕಪಲ್ಸ್ದು ಗೊಂಬೆ ಅಂತ ನೋಡಿಬಿಟ್ಟು ಒಂಥರ ಖುಷಿ ಆಯಿತು. ಅವ್ರು ನಮ್ಮ ತಂಗಿಯವರ ಅತ್ತೆ ಮಾವೆಲ್ಲ ಯಾವುದೋ ದೇವ್ರದ್ದು ಗಿಫ್ಟ್ ತಗೊಬಂದ್ಬಿಟ್ಟವಳೆ ಅಂದ್ಕೊಂಬಿಟ್ಟಿದ್ರು. ಆಮೇಲೆ ನೋಡಿದ್ರೆ ಅದು ಕಪಲ್ದು, ಅಂದರೆ ಲವರ್ಸ್ ಬರ್ಡ್ಸ್ ಥರ ಅವು ಇಬ್ಬರು ಇರೋದು. ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡಿ ಹತ್ರದಿಂದ ತೋರಿಸ್ತೀನಿ. ಅಂದರೆ ಚೆನ್ನಾಗಿದೆ ನೋಡಿ, ಒಂಥರ ಆರ್ಟ್ ಇದೆ ಹಿಂದೆಗಡೆ. ಮುಂದೆ ಅವ್ರು ಕುತ್ಕೊಂಡಿರೋದು ನಿಂತ್ಕೊಂಡಿರೋ ಥರ ಇದೆ ಅದು. ಅದು ಚೆನ್ನಾಗಿದೆ ಒಟ್ಟಿನಲ್ಲಿ, ತುಂಬ ಚೆನ್ನಾಗಿದೆ. ಶೋಕೇಸಲ್ಲಿ ಇಡೋಗು ಇಡೋಗು ಅಂತ ಅವ್ರ ಅತ್ತೆ ಮಾವ ಹೇಳ್ತಾಯಿದ್ರು. ಶೋಕೇಸಲ್ಲಿ ಇಡು ಚೆನ್ನಾಗಿದೆ ಅಂದ್ಕೊಂಡು ಆಮೇಲೆ ಎಲ್ಲ ಕಟ್ ಮಾಡಿ ಮಾಡಿ ಎಲ್ರಿಗೂ ಕೊಡ್ತಾಯಿದ್ರು ನನ್ನ ತಂಗಿಯವ್ರ ಯಜಮಾನ್ರು. ಆಮೇಲೆಲ್ಲ ತಿಂತಾಯಿದ್ವಿ. ಆಮೇಲೆ ಅದು ಹೇಳಿದ್ನಲ್ಲ, ಮಸಾಲೆ ಪುರಿ ಮಿಕ್ಸ್ ಮಾಡಿಬಿಡು, ಟೈಮ್ ಆಗುತ್ತೆ ಕೊಡು ಅಂತ ಹೇಳಿದ್ರು. ಆಮೇಲೆ ಮಿಕ್ಸ್ ಮಾಡಿ ಅದನ್ನು ಕೊಟ್ಟ, ತಿಂದ್ವಿ. ಆಮೇಲೆ ಮತ್ತೆ ಚಪಾತಿ ಹೀರೆಕಾಯಿ ಪಲ್ಯ ಮಾಡಿದರು, ಪಾಯಸ ಮಾಡಿದ್ಲಲ್ಲ ಅದನ್ನು ಕೊಟ್ಟಳು, ಎಲ್ಲ ತಿಂದುಬಿಟ್ಟು ಆಮೇಲೆ ಇನ್ನು ಮಾತಾಡಿಕೊಂಡು ಒಂದು ನಮಗೂ ಟೈಮ್ ಆಗೇ ಹೋಯ್ತು, 10 ಗಂಟೆ ಆಗೋಯ್ತು. ಅಲ್ಲೇ ತಿಂದ್ಬಿಟ್ಟು ನಾವೆಲ್ಲ ಮಾತಾಡಿಕೊಂಡು ಬರೋ ಅಷ್ಟರಲ್ಲಿ ಅಯ್ಯೋ ಆಮೇಲೆ ಅವಳು ನನ್ನ ಮಗಳು, ಅಮ್ಮ ಲೇಟಾಗುತ್ತೆ ಹೋಗೋಣ, ಹಂಗೂ 10 ಗಂಟೆ ಆಗೋಗಿತ್ತಲ್ಲ, ಅದೇ ಅಲ್ಲಿಂದೇನೋ ಒಂದು 10 ನಿಮಿಷ ಆಗುತ್ತೆ ನಮ್ಮ ಮನೆಗೆ, ದೂರ ಏನಿಲ್ಲ, ಆದರೂ ಹೋಗೋಣ ನಡಿ ಅಂತ ಇದ್ಲು. ಆಮೇಲೆ ಸರಿ ಬಿಡು ಹೋಗೋಣ ಅಂದ್ಬಿಟ್ಟು ತಿಂದ್ಬಿಟ್ಟೆಲ್ಲ ಮಾತಾಡಿಕೊಂಡು ಸರಿ ಬರ್ತೀವಪ್ಪ ಲೇಟಾಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ನೋಡಿ ಎಲ್ಲ ಹಾಕಿ ಹಾಕಿ ಕೊಡ್ತಾ ಇದ್ದಾನೆ. ಆಲ್ರೆಡಿ ಅವರು ಕಪ್ಸು ಚಮಚ ಎಲ್ಲ ತಗೊಬಂದಿದ್ರು, ಮತ್ತು ಐಸ್ ಕ್ರೀಮ್ ನಾವು ತಗೊಂಡೋಗಿದ್ವಿ, ಅದು ಎಲ್ಲನೂ ಹಾಕಿ ಹಾಕಿ ಕೊಟ್ಟರು ಎಲ್ರಿಗೂ. ತಿಂದ್ಕೊಂಡು ಓಡಾಡ್ಕೊಂಡು ನೋಡಿ ಎಲ್ಲ ಖುಷಿಯಾಗಿ ತಿಂತಾಯಿದ್ದಾರೆ.
ಅಂದರೆ ನಾವು ಮಾಡಿದ್ರೆ ನಮ್ಮ ಅಣ್ಣ, ಇನ್ನೂ ನಮ್ಮ ಅತ್ತಿಗೆ ಅವರೆಲ್ಲರೂ ಕರೆದು ಮಾಡ್ತಾಯಿದ್ವಿ. ಈ ಸಲ ಸಿಂಪಲಾಗಿ ಅವರೇ ಮಾಡ್ಕೊಂಡಿರೋದ್ರಿಂದ ನಾವು ಏನು ಅವ್ರ ಮನೇಲೇ ಹೋಗಿ ಮಾಡಿರೋದ್ರಿಂದ ಏನು ಕರೆದಿಲ್ಲ. ನಾವು ನಾವೇ ಹೋಗಿ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಕೊಂಬಂದ್ವಿ. ನಮ್ಮ ಮನೆಗಳಲ್ಲಿ ಮಾಡಿದ್ರೆ ಎಲ್ಲರೂ ಕರೆದು ಮಾಡ್ತೀವಿ, ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿರುತ್ತೆ, ಎಲ್ಲರೂ ಸೇರಿಕೊಂಡು ಒಂಥರ ಖುಷಿ ಖುಷಿಯಾಗಿರ್ತಿತ್ತು. ಆದರೆ ಈ ಸಲ ಸಿಂಪಲಾಗಿ ಹೋಗಿ ನಾವೇ ಒಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಬಂದ್ವಿ. ಆಮೇಲೆ ಹೊರಟ್ವಿ, ನೈಟಾಗಿ ಹೋಗಿತ್ತಲ್ಲ.